ನಮಸ್ಕಾರ ಎಲ್ಲರಿಗೂ.
ಅದು ನೀಟಾಗಿ ಸ್ಟ್ರೆಂತ್ ಆಗಿ ನಿಂತ್ಕೊಳ್ಳಿ ಅಂತ ಆ ಥರ ಕಟ್ಟಿರ್ತೀರ.
ನೋಡಿ, ದೇವ್ರು ನಮಗೆ ಎಲ್ಲ ಕೊಟ್ಟರು, ತಂದೆ ತಾಯಿ ಕೊಟ್ಟರು, ಎಲ್ಲ ನಮಗೆ ಎಲ್ಲ ಚೈತನ್ಯ ಇದ್ರೂ ನಾವು ಏನನ್ನೂ ಮಾಡೋಕ್ಕಾಗಲ್ಲ. ಮತ್ತೂ ಅದು ಇಲ್ಲ ಇದಿಲ್ಲ ಅಂತ ಬಡ್ದಾಡ್ತೀವಿ.
ಜೋಡಿಸ್ತಾ ಇದ್ದಾನೆ ನೋಡು.
ಆದರೆ ಇಲ್ಲಿ ದೇವರು ಒಬ್ಬರಿಗೆ ಒಂದು ಕೊಟ್ಟರೆ ಇನ್ನೊಬ್ರಿಗೆ ಇನ್ನೊಂದಿಲ್ಲ. ಎಲ್ಲ ಥರ ವಿಕಲಚೇತನ ಮಕ್ಕಳಿವರು, ವಿಶೇಷ ಚೇತನ ಮಕ್ಕಳು ಅಂತಲೂ ಕರೀತಾರೆ, ಅಂಗವಿಕಲ ಮಕ್ಕಳು. ಆದರೂ ನಗ್ತಾ ಖುಷಿಯಿಂದ ಎಲ್ಲನೂ ನೋಡ್ತಾಯಿದ್ದಾರೆ. ನಾವು ಹೋದ ತಕ್ಷಣ ಎಷ್ಟು ಖುಷಿಯಿಂದ ಮಾತಾಡಿಸಿದ್ರು, ಎಷ್ಟು ಸಂತೋಷ ಆಯಿತು ಅಂದರೆ ಅಷ್ಟೇನು ನನಗೆ ನೋವಾಯಿತು, ಕಣ್ಣೀರು ಸಹ ಹಾಕಿ ಬಂದೆ.
ಬೇಡ, ಹಾಡು ಹೇಳು ಸಾಕು.
हम तेरे बिना अब रह नहीं सकते, तेरे बिना क्या वजूद मेरा।
ಮಕ್ಕಳೇ ಆಗಲಿ, ಅವ್ರಿಗೆ ಏನ್ ಬರ್ತದೋ, ನಾವೇನ್ ಕೇಳ್ತೀವೋ ಅದೆಲ್ಲ ಹೇಳ್ಬೇಕು.
हम तेरे बिना अब रह नहीं सकते, तेरे बिना क्या वजूद मेरा।
ಇಲ್ಲಿ ಒಬ್ಬರು ಡೆಲ್ಲಿ ಹುಡುಗ ಅಂತವನು ತುಂಬ ಚೆನ್ನಾಗಿ ಹಿಂದಿ ಹಾಡು ಹೇಳಿದರು, ನನಗೆ ತುಂಬ ಖುಷಿ ಆಯಿತು.
तुझसे जुदा।
ಕನ್ನಡ ಓದಕ್ ಬರುತ್ತಾ? ಹಾ, ಹೇಳು, ಓದು. ಹ್ಮ್ ಹ್ಮ್ ಹಾ ಹಾ ಹ್ಞೂ ಹ್ಞೂ ವೆರಿ, ಹೌದು, ಜಾಣ. ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್. ಏ, ಚೆನ್ನಾಗಿ ಹೇಳಿದ್ರಿ, ಸೂಪರ್ ಸೂಪರ್.
ಇಂಥ ಸಮಸ್ಯೆ ಇದ್ದರೂ ಕನ್ನಡವನ್ನು ತುಂಬ ಚೆನ್ನಾಗಿ ಹೇಳಿದರು ಅವರು.
ಹೇಳಿ.
ಅದನ್ನು ಕೇಳಿ ತುಂಬ ಖುಷಿಪಟ್ಟೆ ನಾನು. ನಮಗೆ ಸ್ವಲ್ಪ ಸಮಯವಿದ್ದರೆ ನಿಮ್ಮ ಮಕ್ಕಳು ಕರ್ಕೊಂಡು, ನೀವು ಕರ್ಕೊಂಡು ಅಲ್ಲಿ ಸಮಯನ ಕಳೀರಿ. ನಿಮ್ಮ ಕೈಲಾದಷ್ಟು ಅವರಿಗೆ ಅಂಥವರಿಗೆ ಸಹಾಯ ಮಾಡಿ. ಯಾಕಂದರೆ ಅವರಿಗೆ ತಂದೆ ತಾಯಿ ಇರೋಲ್ಲ, ಈ ಒಂದು ಸಂಬಂಧ ಅನ್ನೋದಿಲ್ಲ, ಎಲ್ಲನೂ ಬಿಟ್ಟು ಅಲ್ಲಿ ಅವ್ರದ್ದೇ ಪ್ರಪಂಚದಲ್ಲಿ ಇರ್ತಾರೆ.
ನಮಗೆ ನಿಮ್ ನೋಡಿ ತುಂಬಾ ಖುಷಿ ಆಯ್ತು. ನಮ್ ನೋಡಿ ನಿಮಗೆ ಖುಷಿ ಆಯ್ತಾ?
ಇಂಥವ್ರ ಜೊತೆಗೆ ಸಮಯವನ್ನು ಕಳೀರಿ.
ಹೌದಾ?
ದಯವಿಟ್ಟು ಅಲ್ಲಿ ಇಲ್ಲಿ ಹಣವನ್ನು ಖರ್ಚು ಮಾಡ್ತೀರಾ, ಎಷ್ಟೋ ಏನೋ ಎಲ್ಲೋ ಕಳ್ಕೊತೀರಾ.
ಏನ್ ಮಾಡ್ತೀವಿ? ಚಾಪೀಸ್ ಮಾಡ್ತಾ ಇದ್ದೀರಾ? ನನಗೂ ಹೇಳ್ಕೊಡ್ತೀರಾ? ಯಾವ ತರ ಮಾಡೋದದು?
ಇಂಥ ಹತ್ರ ಅವರಿಗೆ ಅಂತ ಏನಾದರೂ ಸಿಹಿ ತಿಂಡಿ ಕೊಡಿ, ಅವರು ತುಂಬ ಖುಷಿ ಪಡ್ತಾರೆ.
ಆ ತರ ಮಾಡ್ಬೇಕಾ?
ಅವರು ಸ್ವಂತ ದುಡಿಮೆ ದುಡಿಬೇಕು ಅಂತ ಅಲ್ಲಿ ಚಾಪೀಸ್ ಆಗಲಿ, ಟೈಲರಿಂಗ್ ಮಿಷಿನ್ ಆಗಲಿ, ಪ್ರತಿ ಅಲ್ಲಿ ಮಕ್ಕಳನ್ನು ನೋಡಿ ತುಂಬ ನೋವಾಯಿತು. ವಿಕಲಚೇತನ ಒಂದು ಶಾಪವಲ್ಲ, ಅದು ವರ ಎಂದು ಎಲ್ಲರೂ ಭಾವಿಸಬೇಕು. ದಯವಿಟ್ಟು ಇಂಥ ಮಕ್ಕಳನ್ನು ಯಾರು ದೂಷಿಸಬೇಡಿ. ನೀವು ಮುಂದೆ ಶಿಕ್ಷಕರಾಗಿ ಹೋಗೋರು ಇರ್ತೀರಾ, ನಿಮ್ಮ ಪೋಷಕರಲ್ಲೂ ಒಬ್ರು ಇದ್ದೇ ಇರ್ತಾರೆ. ದಯವಿಟ್ಟು ಇಂಥ ಮಕ್ಕಳನ್ನು ನಿಮ್ಮ ಶಾಲೆಯಲ್ಲಿ ಏನಾದ್ರು ಬಂದರೆ ದಾಖಲಾತಿ ಮಾಡ್ಕೊಳ್ಳಿ, ಉತ್ತಮ ಜೀವನ ಅವ್ರನ್ನ ನಿರ್ವಹಿಸ್ಕೊಂಡ್ಕೊಳ್ಳಿ. ಯಾಕಂದರೆ ಅವರು ಒಂದು ನಮ್ಮ ಥರ ಮಕ್ಕಳಲ್ಲಿ ಅವರು ಬೆಳಿಬೇಕು. ಬರೀ ಅವರನ್ನ ನಾವು ಹಿಂದೆ ತಳ್ಳಬಾರ್ದು, ಅವರನ್ನು ಸಹ ನಮ್ಮ ಜೊತೆಗೆ ಬೆರೆತು ಮುಂದೆ ಒಂದು ಉತ್ತಮ ಪ್ರಜೆಯಾಗಿ ನಿಲ್ಲಬೇಕು ಅನ್ನೋದು ನನ್ನೆಲ್ಲರ ಆಶಯ.
ಏನ್ ನಿಮ್ಮ ಹೆಸರು? ಹಾ, ವಿಜಯ್.
ಯಾಕಂದರೆ ನಾವೇ ಅವ್ರಿಗೆ ಸಹಾಯ ಮಾಡಿಲ್ಲದೆ, ನಾವೇ ಅವರನ್ನು ಪ್ರೀತಿಸಿಲ್ಲದೆ
ಹೌದಾ? ಏನ್ ಮಾಡ್ತಾ ಇದ್ರಿ ನೀವು? ನಂಬರ್ ನಂಬರ್ ಅಂಡ್ ಏನಿದೆ ಅದ್ರಲ್ಲಿ?
ಅವರ ಭಾವನೆಗಳನ್ನು ಬೆಲೆ ಕೊಡಿ. ನಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಆಗಲಿ, ನೀವು ಹೋಗ್ತಿರೋ ಸ್ಕೂಲ್ಗಳಲ್ಲೇ ಆಗಲಿ, ಅಕ್ಕ ತಂಗಿಯರೇ ಆಗಲಿ, ಯಾವಾಗೂ ಅವರಿಗೆ ಅವಮಾನವನ್ನು ಮಾತ್ರ ಮಾಡಬೇಡಿ.
ಓ, ನಂಬರ್ ಇದೆ, ವರ್ಡ್ ಇದೆ ಅಲ್ವಾ? ಎಲ್ಲ ಕಲಿತಿದ್ದೀರಾ? ಹೇಳಕ್ ಬರುತ್ತಾ ಇದು? ಎಷ್ಟು ನಂಬರ್ ಇದು? Wow, super.
ಅವರನ್ನು ನಿಜವಾಗಲೂ ಪ್ರೀತಿಸಿ. ಅವರಿಗೂ ಮನಸ್ಸಿರುತ್ತೆ, ಖುಷಿ ಇರುತ್ತೆ. ನಾವು ಖುಷಿ ಕೊಡಬೇಕು, ನಾವು ಪ್ರೀತಿಸಬೇಕು, ಆವಾಗ ಅವರು ನಮ್ಮನ್ನು ಪ್ರೀತಿಸ್ತಾರೆ.
ನಮಗೆ ನಿಮ್ ನೋಡಿ ತುಂಬಾ ಖುಷಿ ಆಯ್ತು. ನಮ್ ನೋಡಿ ನಿಮಗೆ ಖುಷಿ ಆಯ್ತಾ?
ನನ್ನ ಒಂದು ಮನವಿ, ದಯವಿಟ್ಟು ಎಲ್ಲರೂ ಖುಷಿಯಿಂದ ಅವರನ್ನು ಪ್ರೀತಿಸ್ತಾನೆ ಇರಿ. ನಾವಲ್ಲಿ ಹೋದಾಗ ಅವರು ಆ ಥರ ಇದ್ದಾರೆ ಅನ್ನೋಕ್ಕಿಂತ ಅವರು ದುಡಿಮೆಗಳಲ್ಲಿ, ಅವರ ವೃತ್ತಿಯಲ್ಲಿ ಎಷ್ಟು ಪ್ರೀತಿಸ್ಕೊಂಡು ಅವ್ರು ಮಾಡ್ತಾಯಿದ್ರು. ಅಲ್ಲಿ ಪ್ರತಿಯೊಬ್ಬರು ಹುಡುಗರು ಎಲ್ಲ ಚಾಪೀಸ್ ಮಾಡ್ತಿದ್ರು, ಹುಡುಗಿಯರು ಟೈಲರ್ ಮಿಷಿನಲ್ಲಿ ಸ್ಟಿಚಿಂಗ್ ಮಾಡ್ತಾಯಿದ್ರು. ನೋಡಿ, ಅದು ಎಷ್ಟು ಅಲ್ವಾ, ನಾವೆಲ್ಲ ಚೆನ್ನಾಗಿದ್ದರೂ ಎಲ್ಲನೂ ಮಾಡೋಕ್ಕೆ ಬೇಜಾರು ಮಾಡ್ಕೊತೀವಿ, ಆದರೆ ಅಲ್ಲಿ ಬೇಜಾರು ಅನ್ನೋದೇ ಇಲ್ಲ. ಅಲ್ಲಿ ಉತ್ತಮ ಶಿಕ್ಷಕರು ಅವರಿಗೆ ಉತ್ತಮ ಎಲ್ಲವನ್ನು ಹೇಳ್ಕೊಡ್ತಾಯಿದ್ರು. ಅದು ನೋಡಿ ನನಗೆ ಖುಷಿ ಆಯಿತು. ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಹೇಳಿ ಬಂದೆ. ಅವ್ರನ್ನೆಲ್ಲರೂ ಮಾತಾಡಿಸಿದೆ. ಅವ್ರು ನಮ್ಮನ್ನು ಎಷ್ಟು ಚಂದವಾಗಿ ಮಾತಾಡಿಸ್ತಾರೆ ಅಂದರೆ, ನೀವು ತಿಂಡಿ ತಿಂದ್ರಾ, ನೀವು ಎಷ್ಟು ಚೆನ್ನಾಗಿದ್ದೀರಾ, ನೀವು ಆ ಥರ ಈ ಥರ ಅಂತ ಹೇಳಿದರು. ನನಗೆ ಅಲ್ಲಿ ಹೋಗಿ ತುಂಬ ಖುಷಿ ಆಯಿತು. ನೀವು ಹೋಗಿ ಬನ್ನಿ.
ಒಂದೇ ಈ ಬಾಳಿನಲ್ಲಿ ಯಾರಿಗುಂಟು ಈ ಜಗದಲ್ಲಿ, ಏನೇ ಬಂದರೂ ಎದುರಿಸಬೇಕಿಲ್ಲಿ. ಏಳು ಬೀಳು ಯಾರಿಗಿಲ್ಲ ಹೇಳು ಎಲ್ಲ ಸಹಿ.